2023-24ನೇ ಸಾಲಿನ ಪಾಲಕರ ಸಭೆಯನ್ನು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಶಿರಹಟ್ಟಿಯಲ್ಲಿ ದಿನಾಂಕ 2-1-2024ರಂದು ನಡೆಸಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ಶಾಲೆಯ ಪ್ರಾಚಾರ್ಯರಾದ ನಾಗರಾಜ್ ಕಳಸಾಪುರ್ ವಹಿಸಿಕೊಂಡಿದ್ದರು. ಇಂದಿನ ಪಾಲಕರ ಸಭೆಯಲ್ಲಿ ವಿದ್ಯಾರ್ಥಿನಿಯರ ಕಲಿಕಾ ಗುಣಮಟ್ಟವನ್ನು ಹೆಚ್ಚಿಸಲು ಪರಿಣಾಮಕಾರಿ ಬೋಧನಾ ವಿಧಾನಗಳ ಬಳಕೆ ಮತ್ತು ಬೋಧನೋಪಕರಣಗಳ ಕುರಿತು ವಿಶೇಷ ತರಗತಿಗಳನ್ನು ತೆಗೆದುಕೊಳ್ಳುವುದರ ಜೊತೆಗೆ ವಿದ್ಯಾರ್ಥಿನಿಯರು ರಜೆಯಲ್ಲಿ ಮನೆಗೆ ತೆರಳಿದಾಗ ಪಾಲಕರು ಅವರ ಕಲಿಕೆಯ ಕಾಳಜಿಯನ್ನು ವಹಿಸಿ ಅವರ ಅಭ್ಯಾಸದ ಪ್ರಗತಿಯನ್ನು ಪರಿಶೀಲಿಸುವುದು, ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕವನ್ನು ಗಳಿಸಲು ಇರುವಂತಹ ಸೂತ್ರಗಳ ಬಗ್ಗೆ ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ಪಾಲಕರು ಹಾಗೂ ಶಾಲಾ ಸಿಬ್ಬಂದಿಗಳಾದ ಮಂಜುಶ್ರೀ ಬಡ್ಗೇರ್, ವೀರೇಶ್ ಲಮಾಣಿ, ಶೈಲಾ ಕುರ್ತಕೋಟಿ, ಸುನೀಲ್ ಚೌಹಾಣ್, ಯುವರಾಜ್ ಲಮಾಣಿ, ಚನ್ನಮ್ಮ ಮಠಪತಿ, ವೀರೇಶ್ ಬೋರ್ಶೆಟ್ಟರ್, ಪ್ರಕಾಶ್ ಮ್ಯಾಗೇರಿ, ಪವಿತ್ರಾ ಪೂಜಾರ್ ಹಾಗೂ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು. ವೀರೇಶ್ ಗುಗ್ರಿ, NKS TV4, Shirahatti.
ಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಎಲ್ಲ ಶಿಕ್ಷಕರು ನಮ್ಮ ಶಾಲೆ ಹೆಂಗ್ ಹೇಳ್ಬೋದು ಅಂದ್ರೆ ಇದೊಂದು ಸಂಪದ್ಭರಿತ ಶಾಲೆ ಅಂತ ಹೇಳ್ಬೋದು. ಯಾಕಂತಂದ್ರ ನಮ್ಮ ಶೈಕ್ಷಣಿಕ ಸಂಪನ್ಮೂಲಗಳನ್ನ ಹಿಡ್ಕೊಂಡು ನೋಡಿದ್ರ ಅಥವಾ ಶಿಕ್ಷಕ ಸಂಪನ್ಮೂಲಗಳನ್ನ ಹಿಡ್ಕೊಂಡು ನೋಡಿದ್ವಿ ಅಂತಂದ್ರೆ ನಾವು ಎಲ್ಲ ರೀತಿಯಾದಂತಹ ಉತ್ತಮ ಗುಣಮಟ್ಟ ಹೊಂದಿದಂತಹ ಶಾಲೆ ಅಂತ ಹೇಳಕ ಹೆಮ್ಮೆ ಪಡ್ತೀನಿ. ಒಂದು ಕೆಲವು ಉದಾಹರಣೆಗಳ ಮೂಲಕ ನಾ ಹೇಳ್ಬೇಕಂತಂದ್ರ ನಾವು ನಮ್ಮ ಮಕ್ಕಳಿಗೆ ಯಾವ ರೀತಿಯಾದಂತಹ ಗುಣಮಟ್ಟದ ಶಿಕ್ಷಣವನ್ನ ಕೊಡಲು ಪ್ರಯತ್ನ ಪಡಾಕತ್ತೀವಿ ಅಂತಂದ್ರ ಎಲ್ಲ ಶಿಕ್ಷಕರು ಕೂಡ ತಮ್ಮ ತಮ್ಮದೇ ಆದಂತಹ ಯೋಜನೆಗಳನ್ನ ರೂಪಿಸ್ಕೊಂಡು ಅದೇ ರೀತಿ ಅವರು ಕಾರ್ಯೋನ್ಮುಖರಾಗ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಶಾಲಾ ಸಂಪನ್ಮೂಲಗಳ ಏನೇನೆಲ್ಲ ಅದಾವಪ್ಪ ಅಂತಂದ್ರ ನಮ್ಮ ಶಾಲೆಯಲ್ಲಿ ನಾವು ಉತ್ತಮ ಕೊಠಡಿಗಳನ್ನ, ಸುಸಜ್ಜಿತವಾದಂತಹ ಕೊಠಡಿಗಳನ್ನ, ಆಸನ ವ್ಯವಸ್ಥೆಯನ್ನ, ಅದೇ ರೀತಿ ಬೆಳಕು ಮತ್ತು ಗಾಳಿ ನೇರವಾಗಿ ನಮ್ಮ ಕ್ಲಾಸ್ ರೂಮಿಗೆ ತಲುಪಬೇಕು, ಆ ರೀತಿಯಾದಂತಹ ಸುಸಜ್ಜಿತ ಕಟ್ಟಡ ನಮ್ದು ಶಾಲೆದ ಅದ. ನಾವು ಬೇರೆ ಶಾಲೆಗೆ ಕಂಪೇರ್ ಮಾಡ್ಕೊಂಡ್ವಿ ಅಂದ್ರ ನಮ್ಮ ಶಾಲೆ ಉತ್ತಮವಾದಂತಹ ಕಟ್ಟಡವನ್ನ ಹೊಂದೈತಿ, ಅದೇ ರೀತಿ ಎಲ್ಲ ಆಸನ ವ್ಯವಸ್ಥೆಗಳನ್ನ ಹೊಂದೈತಿ ಅನ್ನೋದು ಬಹಳ ಮುಖ್ಯ. ಯಾಕಂದ್ರ ವಿದ್ಯಾರ್ಥಿಗಳಿಗೆ ಕಲಿಕೆ ಪೂರಕವಾಗಿ ಆಗ್ಬೇಕು ಅಂತಂದ್ರ ಅವ್ರಿಗೆ ಏನಾಗ್ಬೇಕಂದ್ರ ಕರೆಕ್ಟ್ ಆಗಿ ಗಾಳಿ, ಬೆಳಕು, ಪೆನ್ಗಳಿರ್ಬೋದು, ಪೆನ್ಸಿಲ್ ಇರ್ಬೋದು, ಎಲ್ಲ ಸಲಕರಣೆಗಳನ್ನ ನಾವು ಸರ್ಕಾರ ಯಾವ ರೀತಿ ಒದಗಿಸಾಕತೈತಿ ಅದಕ್ಕೆ ತಕ್ಕಂಗ ಅವರಿಗೆ ಕಾಲ ಕಾಲಕ್ಕೆ ಅವರಿಗೆ ಒದಗಿಸಾಕತ್ತೀವಿ. ಅಷ್ಟೇ ಅಲ್ಲ, ಇನ್ನು ಮುಂದುವರೆದು ಹೇಳ್ಬೇಕಂತಂದ್ರ ಕೆಲವೊಮ್ಮೆ ನಾವು ಎಷ್ಟು ಆಳವಾಗಿ ಹೋದ್ರೂ ಕೆಲವೊಂದು ವಿಷಯಗಳವರ ಮನಸ್ಸಿಗೆ ನಾಟೋದಿಲ್ಲ. ಆ ಸಂದರ್ಭದಲ್ಲಿ ವಿವಿಧ ಬೋಧನಾ ಒಂದು ಸಲಕರಣೆಗಳನ್ನ ಅಥವಾ ಬೋಧನಾ ವಿಧಾನಗಳನ್ನ ಅನುಸರಿಸ್ಕೊಂಡು ನಮ್ಮ ಎಲ್ಲ ಶಿಕ್ಷಕರ ಪಾಠವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಕೆಲವೊಂದು ಉದಾಹರಣೆಗಳನ್ನ ನಾನು ನೀಡುವುದಾದರೆ ನಮ್ಮ ಸ್ಮಾರ್ಟ್ ಕ್ಲಾಸ್ ಅಥವಾ.